Hello guys, welcome back to 777 Kannada Tarot Reading. ಇವತ್ತಿನ ಟ್ಯಾರೋ ಕಾರ್ಡ್ ರೀಡಿಂಗ್ಗೆ ನಿಮ್ಮೆಲ್ಲರಿಗೂ welcome. ಇವತ್ತಿನ ರೀಡಿಂಗ್ ಅಲ್ಲಿ ನಾವು ನಿಮ್ಮ ಪರ್ಸನ್ ನಿಮ್ಮನ್ನ ಎಷ್ಟು ಪ್ರೀತಿಸ್ತಾರೆ ಅಂತ ಹೇಳಿ ನೋಡೋಣ. ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿರೋ ಟಾಪಿಕ್, ಎಲ್ಲಿ ಮಿಸ್ ಮಾಡದೆ ಎಂಡ್ವರೆಗೂ ನೋಡಿ. ಅಂಡ್ ಯಾರಿಗೆಲ್ಲ ವಿಡಿಯೋ ರೆಸೊನೇಟ್ ಆಗುತ್ತೆ ಅವರು ಖಂಡಿತ ಕ್ಲೈಮ್ ಮಾಡ್ಕೊಳ್ಳಿ. ಇನ್ ಕೇಸ್ ರೆಸೊನೇಟ್ ಆಗಿಲ್ಲ ಅಂದ್ರೆ ಒಂದು ಜನರಲ್ ರೀಡಿಂಗ್ ತರ ಇದನ್ನ ನೋಡಿ ಎಂಜಾಯ್ ಮಾಡಿ. ಮತ್ತೆ ಯಾರಿಗೆಲ್ಲ ಪರ್ಸನಲ್ ರೀಡಿಂಗ್ ಬೇಕು ಅವರು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಮತ್ತೆ ಸ್ಕ್ರೀನ್ ಮೇಲೆ ಕಾಣ್ತಿರುವಂತ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ರೀಡಿಂಗ್ ನ ತಗೊಳ್ಬಹುದು. ಅಂಡ್ ನಾನಿಲ್ಲಿ ಶಫಲ್ ಮಾಡುವಾಗ ನನ್ನ ಇಷ್ಟ ದೈವಗಳಾದ ರಾಘವೇಂದ್ರ ಸ್ವಾಮಿಗಳು, ಆಂಜನೇಯ ಸ್ವಾಮಿಗಳು ಮತ್ತೆ ಅಮ್ಮನವ್ರನ್ನ ನೆನೆಸ್ಕೊಂಡು ಕಾರ್ಡ್ಸ್ ನ ತೆಗಿತಾ ಇದ್ದೀನಿ. ನೀವು ಅಷ್ಟೇ ಯಾರೆಲ್ಲ ನಿಮ್ಮ ಪರ್ಸನ್ ಬಗ್ಗೆ ರೀಡಿಂಗ್ ನೋಡ್ತಿದ್ದೀರಾ, ನಿಮ್ಮ ಇಷ್ಟ ದೈವಗಳನ್ನ ನೆನಪಿಸ್ಕೊಂಡು ರೀಡಿಂಗ್ ನ ನೋಡ್ಬೋದು. ನಾನು ಶಫಲ್ ಮಾಡಿ ಇಲ್ಲಿ 5 ಕಾರ್ಡ್ಸ್ ನ ತೆಗಿತೀನಿ. ನೀವು ಯಾವುದೇ ಕಾರ್ಡ್ ಅನ್ನ ಸೆಲೆಕ್ಟ್ ಮಾಡ್ಬೇಕನ್ನೋ ಅವಶ್ಯಕತೆ ಇಲ್ಲ. ನಿಮ್ಮ ಒಂದು ಪ್ರಶ್ನೆಗೆ ನಾನು 5 ಕಾರ್ಡ್ ಮುಖಾಂತರ ಉತ್ತರನ ನೀಡ್ತೀನಿ, ಓಕೆನಾ? ಮತ್ತೆ ಇನ್ನು ಯಾರಿಗೆಲ್ಲ ಬೇರೆ ಬೇರೆ ಟಾಪಿಕ್ಸ್ಗಳ ಬಗ್ಗೆ ನಿಮ್ಮ ಮನಸ್ಸಲ್ಲಿ ಯಾವ್ದಾದ್ರು ಟಾಪಿಕ್ಗಳಿದ್ರೆ ಅದ್ರ ಸಲುವಾಗಿ ನನಗೆ ನನ್ನ ಕಡೆಯಿಂದ ವಿಡಿಯೋ ಮಾಡ್ಬೇಕು ಅಂತ ಹೇಳಿ ನಿಮಗೆ ಅನ್ಸಿದ್ರೆ ದಯವಿಟ್ಟು ಆ ಒಂದು ಟಾಪಿಕ್ಸ್ ಬಗ್ಗೆ ನೀವು ಕಾಮೆಂಟ್ ಅಲ್ಲಿ ಮೆನ್ಷನ್ ಮಾಡ್ಬೋದು, ಅಥವಾ ಲೈಕ್ ನಿಮ್ಮ ಒಂದು ಒಪಿನಿಯನ್ನ ತಿಳಿಸ್ಬೋದು ಕಾಮೆಂಟ್ ಅಲ್ಲಿ ಮೆನ್ಷನ್ ಮಾಡ್ಬಿಟ್ಟು. ನೋಡೋಣ ಇಲ್ಲಿ ಏನೇನ್ ಕಾರ್ಡ್ಸ್ ಬಂದಿದೆ ಅಂತ ಹೇಳಿ, ನಿಮ್ಮ ಪರ್ಸನ್ ನಿಮ್ಮನ್ನ ಎಷ್ಟು ಪ್ರೀತಿ ಮಾಡ್ತಾರೆ ಅಂತ ಹೇಳಿ ಈ ಒಂದು ಕಾರ್ಡ್ಸ್ ಮುಖಾಂತರ ನಮ್ಗೆ ಗೊತ್ತಾಗತ್ತೆ, ಓಕೆನಾ? ಇಲ್ಲಿ 5 ಕಾರ್ಡ್ಸ್ ತೆಗ್ದಿದ್ದೀನಿ. ಮೊದಲನೇ ಕಾರ್ಡು the chariot ಬಂದಿದೆ. ನೋಡೋಣ ಚಾರಿಯೇಟ್ ಅಲ್ಲಿ ಏನೆಲ್ಲ ಬರುತ್ತೆ ಅಂತ ಹೇಳಿ. ಇಲ್ಲಿ ಚಾರಿಯೇಟ್ ಬಂದ್ಬಿಟ್ಟು is more like active card ತರ ನಂಗೆ ತೋರಿಸ್ತಾ ಇದೆ. ಮೇ ಬಿ ಈ ಪರ್ಸನ್ ನಿಮ್ಮ ಒಂದು ಪ್ರೀತಿಯಲ್ಲಿ ತುಂಬಾನೇ ಆಕ್ಟಿವ್ ಆಗಿರುವಂತದ್ದು ಕಾಣಿಸ್ತಾ ಇದೆ. ಇಲ್ಲಿ ಯಾವಾಗ್ಲೂ ಏನಾದ್ರೂ ಒಂದು ಫೈಟಿಂಗ್, ಒಂದು ಫೈಟ್ ಅಂದ್ರೆ ಲೈಕ್ ಇಂಟರ್ನಲ್ ಫೈಟ್ ಹೋಗ್ತಾನೆ ಇರತ್ತೆ ನಿಮ್ಮನ್ನ ಅಥವಾ ನಿಮ್ಮ ಪ್ರೀತಿನ ಕಾಪಾಡ್ಕೊಳ್ಳೋದಕ್ಕೆ. ಈ ಪರ್ಸನ್ ನಿಮ್ ಜೊತೆ ಬಹಳಷ್ಟು ಫೈಟ್ಗಳನ್ನ ಮಾಡ್ಬೋದು. ಅಂಡ್ ಇಲ್ಲಿ ಒಂದು ಹೆಲ್ದಿ ಈಗೋ ಕಾಣಿಸ್ತಾ ಇದೆ. ಈ ಪ್ರೀತಿಲಿ ಅವರು ಗೆದ್ದೆ ಗೆಲ್ತೀವಿ ಅಂತ ಹೇಳಿ ಒಂದು ಕಾನ್ಫಿಡೆನ್ಸ್ ಕಾಣಿಸ್ತಿದೆ, ಕಂಟ್ರೋಲಿಂಗ್ ಸ್ವಲ್ಪ ಕಾಣಿಸ್ತಿದೆ, ಮತ್ತೆ ಸ್ವಲ್ಪ ಫೋಕಸ್ ಆಗಿರೋದು, ಡಿಟರ್ಮಿನೇಷನ್ ಕಾಣಿಸ್ತಾ ಇದೆ, will power ತುಂಬಾ ಜಾಸ್ತಿನೇ ಕಾಣಿಸ್ತಾ ಇದೆ. ಅಂಡ್ ಸ್ವಲ್ಪ ಸರಿ ಈ ಪರ್ಸನ್ ನಿಮ್ಮನ್ನ ಕಂಟ್ರೋಲ್ ಮಾಡೋದಕ್ಕೆ ಕೂಡ ಟ್ರೈ ಮಾಡ್ಬೋದು. ಈ ಕಾರ್ಡು ಮೇನ್ಲಿ ಹೇಳ್ಬೇಕಂದ್ರೆ ಚಾರಿಯೇಟ್ ಬಿಲೀವ್ ನ ತೋರ್ಸುತ್ತೆ. ನಿಮ್ಮ ಮೇಲೆ ಬಿಲೀವ್ ಮಾಡಿರೋದು ಅಥವಾ ಆ ಪರ್ಸನ್ ಸೆಲ್ಫ್ ಬಿಲೀವ್ ಮಾಡ್ಕೊಂಡಿರೋದು, ಈ ಪ್ರೀತಿಲಿ ನಾನು ಗೆದ್ದೆ ಗೆಲ್ತೀನಿ ಅಥವಾ ಈ ಪ್ರೀತಿ ನನ್ ಕಡೆನೇ ಆಗತ್ತೆ ಅಂತ ಹೇಳಿ ನಾನು ಇದನ್ನ ನೆಕ್ಸ್ಟ್ ಲೆವೆಲ್ಗೆ ತಗೊಂಡು ಹೋಗ್ಬೋದು, ಆ ತರ ಎಲ್ಲ ಏನೋ ಒಂದು ಪ್ರೀತಿ ಮೇಲೆ ನಂಬಿಕೆ, ವಿಶ್ವಾಸ ಮತ್ತೆ ನಿಮ್ಮಲ್ಲೂ ಕೂಡ ಬಿಲೀವ್ ಇರೋದು ಇಲ್ಲಿ ಕಾಣಿಸ್ತಾ ಇದೆ.
ಚಾರಿಯಟ್ ಬಂದ್ಬಿಟ್ಟು ವಾಟರ್ ಸೈನ್ಸ್ ನ ರೆಪ್ರೆಸೆಂಟ್ ಮಾಡುತ್ತೆ. ತುಂಬಾ ಜನ ಸ್ಕಾರ್ಪಿಯೋಸ್, ಕ್ಯಾನ್ಸರ್ ಮತ್ತೆ ಈ ಮೀನ ರಾಶಿಯವರು ಇವರೆಲ್ಲ ನೋಡ್ತಿರುವಂತ ಚಾನ್ಸಸ್ ಇಲ್ಲಿ ಇದೆ. ಚಾರಿಯಟ್ ಯಾವಾಗ್ಲೂ ಸ್ವಲ್ಪ ಸ್ಪಿರಿಚುವಾಲಿಟಿನೂ ಕಡೆನೂ ತೋರ್ಸುತ್ತೆ. ಮೇ ಬಿ ಈ ಪರ್ಸನ್ ದೇವ್ರಿಗೆ ಕೂಡ ಯಾವಾಗ್ಲೂ ಪ್ರೇ ಮಾಡ್ತಾರೆ ಅಂತ ಅನ್ಸುತ್ತೆ. ನಮ್ ಪ್ರೀತಿ ಇದೇ ತರ ಇರ್ಲಿ, ಅಥವಾ ಯಾರ ದೃಷ್ಟಿನೂ ಬೀಳದೆ ಇರ್ಲಿ, ಇದನ್ನ ಇದೇ ತರ ಕಾಪಾಡ್ಕೊಂಡು ಹೋಗೋಣ, ಮ್ಯಾನೇಜ್ ಮಾಡ್ಕೊಂಡು ಹೋಗೋಣ, ನನಗೆ ಈ ಪರ್ಸನ್ ಬೇಕು, ಈ ತರ ಸ್ಪಿರಿಚುವಲಿನೂ ಕೂಡ ಈ ಪರ್ಸನ್ ನಿಮ್ಗೆ ತುಂಬಾನೇ ಪ್ರೇ ಮಾಡುವಂತದ್ದು ಇಲ್ಲಿ ಕಾಣಿಸ್ತಾ ಇದೆ. ಈ ಪರ್ಸನ್ ನಿಮ್ ಜೊತೆ ಟ್ರಾವೆಲ್ ಮಾಡೋದಕ್ಕೆ ತುಂಬಾನೇ ಇಷ್ಟಪಡ್ತಿದ್ದಾರೆ. ಅಂಡ್ ಚಾರಿಯಟ್ ಬಂದ್ಬಿಟ್ಟು ಒಂಥರ ಒಂದು ಬ್ರೇವ್ಫುಲ್ ಕಾರ್ಡ್. ಬ್ರೇವ್ ಅಂದ್ರೆ ತುಂಬಾನೇ ಧೈರ್ಯಶಾಲಿಗಳಿಗೆ ಸಿಗುವಂತ ಕಾರ್ಡ್ ಇದು. ಮೇ ಬಿ ಈ ಪರ್ಸನ್ ನಿಮ್ಮ ಲವ್ ಲೈಫ್ ಅಥವಾ ಪ್ರೀತಿ ರಿಲೇಶನ್ಶಿಪ್ ಅಂತ ಎಲ್ಲ ತಗೊಂಡ್ರೆ ಯಾರ ಜೊತೆನಾದ್ರೂ ಮಾತಾಡ್ಬೇಕು, ಯಾರ ಮುಂದೆನಾದ್ರೂ ಎಕ್ಸ್ಪ್ರೆಸ್ ಮಾಡ್ಬೇಕು ಅಂತ ಹೇಳಿದ್ರೆ ತುಂಬಾ ಧೈರ್ಯವಾಗಿ ಮಾತಾಡ್ತಾರೆ ಅಂತ ಅನ್ಸುತ್ತೆ. ತುಂಬಾ ಧೈರ್ಯವಾಗಿ, ತುಂಬಾ ಪ್ರೀತಿಯಿಂದ, ತುಂಬಾ ಕಾಳಜಿಯಿಂದ ನಿಮ್ಮ ಒಂದು ರಿಲೇಶನ್ಶಿಪ್ ಬಗ್ಗೆ ಮಾತಾಡ್ಕೊಳ್ತಾರೆ ಅಥವಾ ಹೇಳ್ತಾರೆ, ಪ್ರೆಸೆಂಟ್ ಮಾಡ್ತಾರೆ ಅಂತ ಹೇಳಿ ಅನ್ನಿಸ್ತಾ ಇದೆ. ಕೆಲವೊಂದ್ಸರಿ ಇಲ್ಲಿ ಏನಂದ್ರೆ ಸ್ವಲ್ಪ ಕಂಟ್ರೋಲ್ ಮಾಡೋದಕ್ಕೆ ಟ್ರೈ ಮಾಡ್ತಾರೆ ಅಂತ ಅನ್ಸುತ್ತೆ ಇಲ್ಲಿ. ಬಟ್ ಅದರ್ ದನ್ that ತುಂಬಾ ಚೆನ್ನಾಗಿದೆ. It's like ಏನೋ ಒಂದು ಸ್ಯಾಕ್ರಿಫೈಸ್ ಮಾಡ್ತಿರೋದು ಪ್ರೀತಿಗೋಸ್ಕರ, ಪ್ರೀತಿನ ಪಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಿರೋದು. ಅಂಡ್ ಇನ್ನೊಮ್ಮೆ ಎಷ್ಟೇ ಅಬ್ಸ್ಟಿಕಲ್ಸ್ ಬಂದ್ರು ಕೂಡ ಆ ವ್ಯಕ್ತಿಗೆ ಒಂದು will power ಏನಿದೆ ಅಲ್ಲ, ಆ ವಿಲ್ ಪವರ್ನ ಯೂಸ್ ಮಾಡ್ಕೊಂಡು ಈ ಪ್ರೀತಿಯಲ್ಲಿ ಲೈಕ್ ಓವರ್ಕಮ್ ಮಾಡ್ತಿರೋದು ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಲೈಕ್ ತುಂಬಾನೇ ಬ್ಯೂಟಿಫುಲ್ ಕಾರ್ಡ್. ಈ ವ್ಯಕ್ತಿಗೆ ಎಲ್ಲೋ ಒಂದ್ ಕಡೆ ಯಾವಾಗ್ಲೂ ಅನ್ಸುತ್ತೆ ಈ ವಿಕ್ಟ್ರಿ ನಮ್ ಕಡೆನೇ ಆಗುತ್ತೆ, ಲೈಕ್ ಈ ಒಂದ್ ಪ್ರೀತಿಯಲ್ಲಿ ನಾವು ಗೆದ್ದೇ ಗೆಲ್ತೀವಿ ಅಂಡ್ ಇದನ್ನ ಮದ್ವೆ ಎಂಗೇಜ್ಮೆಂಟ್ ವರ್ಗೂ ತಗೊಂಡ್ ಹೋಗ್ತೀವಿ ಅಥವಾ ಮನೆಯವ್ರಿಗೆ ಒಪ್ಸೋದ್ರಲ್ಲಿ ನಾವು ಸಕ್ಸಸ್ ಆಗ್ತೀವಿ ಅಂತ ಹೇಳಿ ಯಾವಾಗ್ಲೂ ಅನ್ಸುತ್ತೆ. ಆ ತರ ಕೂಡ ನನ್ಗೆ ಇಲ್ಲಿ ಕಾಣಿಸ್ತಾ ಇದೆ. ತುಂಬಾನೇ ಲಾಟ್ಸ್ ಆಫ್ ಟ್ರಾವೆಲ್ ಇದೆ. ಮೇ ಬಿ ಪರ್ಸನ್ ನೀವೇನಾದ್ರೂ ಮದ್ವೆ ಆದ್ರೆ ಅಥವಾ ಲೈಕ್ ಲವ್ ಅಲ್ಲಿ ಇದ್ರು ಕೂಡ ತುಂಬಾ ಟ್ರಾವೆಲ್ ಮಾಡಿಸ್ತಾರೆ ಅಂತ ಅನ್ಸುತ್ತೆ. ಲೈಕ್ ವೀಕೆಂಡ್ಸ್ ಅದು ಇದು ಅದೇ ಟ್ರಾವೆಲ್ ಮಾಡೋದಕ್ಕೆ ಇಷ್ಟಪಡ್ತಾರೆ ಅಂತ ಹೇಳಿ ಅನ್ನಿಸ್ತಾ ಇದೆ. ನೆಕ್ಸ್ಟ್ ಕಾರ್ಡ್ ಬಂದ್ಬಿಟ್ಟು ಏಟ್ ಆಫ್ ವಾಂಡ್ಸ್ ಬಂದಿದೆ. ಏಟ್ ಆಫ್ ವಾಂಡ್ಸ್ ಬಂದ್ಬಿಟ್ಟು ಅಗೇನ್ ಬಂದು ಇಲ್ಲಿ ಸ್ವಲ್ಪ ಟ್ರಾವೆಲ್ ಮತ್ತೆ ಟ್ರಾವೆಲ್ನೇ ತೋರಿಸ್ತಾ ಇದೆ. ಆದ್ರೆ ಈ ಪರ್ಸನ್ ತುಂಬಾ ಕ್ರಿಯೇಟಿವ್ ಆಗಿ ಥಿಂಕ್ ಮಾಡ್ತಾರೆ, ತುಂಬಾ ಲಾಜಿಕ್ ಆಗಿ ಥಿಂಕ್ ಮಾಡ್ತಾರೆ. ಇವರಿಗೆ ರಿಲೇಶನ್ಶಿಪ್ ಅಲ್ಲಿ ಸ್ಟೆಬಿಲಿಟಿ ಅನ್ನೋದು ತುಂಬಾ ಇಂಪಾರ್ಟೆಂಟ್, ಸ್ಟೇಬಲ್ ಆಗಿರ್ಬೇಕು ಅಂತ ಯಾವಾಗ್ಲೂ ಎಕ್ಸ್ಪೆಕ್ಟ್ ಮಾಡ್ತಾರೆ. ಮತ್ತೆ ಒಂಥರ ಇವರಿಗೆ ನಾನು ಏನ್ ಡೈರೆಕ್ಷನ್ ಅಲ್ಲಿ ಹೋಗ್ತಾ ಇದ್ದೀನಿ, ನಾನು ಯಾವ ಡೈರೆಕ್ಷನ್ ಅಲ್ಲಿ ನನ್ನ ಪ್ರೀತಿನ ತಗೊಂಡ್ ಹೋಗ್ತಿದ್ದೀನಿ, ಅದು ಕರೆಕ್ಟ್ ಆಗಿದೆ, I mean right direction. And ತುಂಬಾ ಜನಕ್ಕೆ ಇಲ್ಲಿ ಲವ್ ಅನ್ನೋದು ಫ್ರೆಶ್ ಸ್ಟಾರ್ಟ್ ತರ ಆಗಿರ್ಬೋದು, ಹೊಸ ಸ್ಟಾರ್ಟ್ ತರನು ಕೂಡ ನೀವು ಶುರು ಮಾಡ್ಕೊಂಡಿರ್ಬೋದು. ಬಟ್ ಇಲ್ಲಿ ಕೆಲವೊಂದ್ಸರಿ ಕಮ್ಯುನಿಕೇಶನ್ ಮಾಡಲ್ಲ, ನೀವು ಸ್ಟಕ್ ಆಗ್ಬಿಡ್ತೀರಾ. ಆ ಪರ್ಸನ್ ಬ್ಯುಸಿ ಆದ್ರೆ ಅಥವಾ ನೀವು ಬ್ಯುಸಿ ಆದ್ರೆ ಕಾಂಟ್ಯಾಕ್ಟ್ ಮಾಡಕ್ಕಾಗದೆ ಇರ್ಬೋದು, ಅಥವಾ ಹಿಂದೆ ಉಳ್ಕೊಂಡ್ಬಿಡ್ಬೋದು, ಸ್ಟಕ್ ಆಗ್ಬೋದು. ಆ ಟೈಮಲ್ಲಿ ಏನಾಗುತ್ತೆ ಅಂದ್ರೆ ತುಂಬಾ ಕ್ವಿಕ್ ಆಗಿ ಜಗಳಗಳು ಅಥವಾ ಮಿಸ್ಅಂಡರ್ಸ್ಟ್ಯಾಂಡಿಂಗ್, ಮನಸ್ತಾಪಗಳು ಬರೋದು ಇಲ್ಲಿ ಕಾಣಿಸ್ತಾ ಇದೆ. ಬಟ್ ಈ ಪರ್ಸನ್ಗೆ ಯಾವಾಗ್ಲೂ ಅನ್ನಿಸ್ತಾ ಇರುತ್ತೆ, ಲೈಕ್ ನಾನು ಬೇಗನೆ ಕೇಳ್ಬಿಟ್ನೇನೋ, ಬೇಗನೆ ಜಗಳ ಆಡ್ಬಿಟ್ನೇನೋ, ಅಥವಾ ಏನೋ ಒಂದ್ ಬೇಗನೆ ಮನಸ್ತಾಪ ಬಂದ್ಬಿಡ್ತೇನೋ ಅಂತ ಹೇಳಿ. ಈ ಒಂದು ಕ್ವಿಕ್ ಆಗಿ ಆಕ್ಷನ್ ತಗೊಳ್ಳೋದ್ರಿಂದ ಕೆಲವೊಂದ್ಸರಿ ತುಂಬಾನೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬಂದಿರೋದು ಕೂಡ ಈ ಪ್ರೀತಿಯಲ್ಲಿ ಕಾಣಿಸ್ತಾ ಇದೆ. ದಯವಿಟ್ಟು ಜಾಸ್ತಿ ಕ್ವಿಕ್ ಆಗಿ ಆಕ್ಷನ್ ತಗೊಳಕ್ ಹೋಗ್ಬೇಡಿ. ನಿಮ್ಮ ಮೇಲೆ, ನಿಮ್ಮ ಸೆಲ್ಫ್ ಬಿಲೀವ್, ಲವ್ ಮೇಲೆ ಬಿಲೀವ್ ಇತ್ತು, ಸೆಲ್ಫ್ ಬಿಲೀವ್ ಇತ್ತು ನಿಮ್ಮ ಪರ್ಸನ್ ಮೇಲೆ ಅಂತ ಹೇಳಿದ್ರೆ, ಲೈಕ್ ಏನೋ ಆರಾಮಾಗಿ ಆಕ್ಷನ್ ತಗೊಳ್ಳೋದು ಅಥವಾ ಕೇಳೋದು, ಹೇಳೋದು ಅದೆಲ್ಲ ಮಾಡಿದ್ರೆ ಸ್ವಲ್ಪ ಚೆನ್ನಾಗಿರುತ್ತೆ ಇಲ್ಲಿ. ಅಂಡ್ ಕೆಲವೊಂದ್ಸರಿ, ತುಂಬಾ ಸರಿ, ಕೆಲವೊಂದ್ಸರಿ ಅಲ್ಲ, ತುಂಬಾ ಸರಿ ಬ್ರೇಕಪ್ ಆಗೋದಕ್ಕೆ ಕ್ವಿಕ್ ಆಗಿ ಡಿಸಿಷನ್ ತಗೊಳ್ತಾರಲ್ಲ, not to make a decision in the air ಅಂತ ಹೇಳ್ಬೋದು. ಗಾಳಿಲಿ ಡಿಸಿಷನ್ ತಗೊಳ್ಳೋದು ಅಂತಾರಲ್ಲ, ಆ ತರ ಡಿಸಿಷನ್ ತಗೊಳ್ಬೇಡಿ. ಆರಾಮಾಗಿ ಯೋಚನೆ ಮಾಡಿ, ಏನಾದ್ರು ಕೇಳ್ಬೇಕು ಅಂದ್ರೆ, ಏನಾದ್ರು ಹೇಳ್ಬೇಕು ಅಂದ್ರೆ ಮಾಡಿ. Because opposite person ಅಲ್ಲಿ ಎಷ್ಟು ಸೆನ್ಸಿಟಿವ್ ಆಗಿರ್ತಾರೆ ಅಂತ ನಮ್ಗೆ ಗೊತ್ತಿರಲ್ಲ. ಸೊ ಹಂಗಾಗಿ ಸ್ವಲ್ಪ ಆರಾಮಾಗಿ ಕೇಳಿದ್ರೆ ಇಲ್ಲಿ ಎಷ್ಟೊಂದು ಕಡೆ ಮನಸ್ತಾಪಗಳು ಬರಲ್ಲ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳು ಬರಲ್ಲ. ನಿಮ್ ಪರ್ಸನ್ಸ್ ಎಷ್ಟೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬಂದ್ರೆ ಅದನ್ನ ಲೈಕ್ ಬ್ಯಾಲೆನ್ಸ್ ಮಾಡೋ ಕೆಪಾಸಿಟಿ ಇದೆ ಅವರಿಗೆ. ಇನ್ನು ಥರ್ಡ್ ಕಾರ್ಡ್ ಬಂದ್ಬಿಟ್ಟು ಏಸ್ ಆಫ್ ವಾಂಡ್ಸ್ ಬಂದಿದೆ. ತುಂಬಾ ಜನಕ್ಕೆ ಇದು ನ್ಯೂ ರಿಲೇಶನ್ಶಿಪ್ ಅಂತ ಅನಿಸ್ತಾ ಇದೆ. ಡೆಫಿನೆಟ್ಲಿ ನೀವು ತುಂಬಾ ಟ್ರಾವೆಲ್ ಮಾಡೇ ಮಾಡಿರ್ತೀರಾ. ತುಂಬಾ ಟ್ರಾವೆಲ್ ಇನ್ಕ್ಲೂಡ್ ಅಂತೂ ತೋರಿಸ್ತಾ ಇದೆ. ಮೇ ಬಿ ನಿಮ್ ಪರ್ಸನ್ ಏನಾದ್ರು ಅಬ್ರಾಡ್ ಅಲ್ಲಿ ಆ ಕಡೆ ಈ ಕಡೆ ಕೆಲಸ ಮಾಡ್ತಿದ್ರೆ, ಔಟ್ಸೈಡ್ ಕಂಟ್ರಿಲೆಲ್ಲ ನಿಮ್ಮನ್ನು ಕೂಡ ಟ್ರಾವೆಲ್ ಮಾಡಿಸೇ ಮಾಡಿಸ್ತಾರೆ. ಅದಂತೂ ಇಲ್ಲಿ ಕಾಣಿಸ್ತಾ ಇದೆ ಕ್ಲಿಯರ್ ಆಗಿ. ಡೆಫಿನೆಟ್ಲಿ ನೀವು ಕೂಡ ತುಂಬಾನೇ ಟ್ರಾವೆಲ್ ಮಾಡ್ತೀರಾ ಅವ್ರ ಜೊತೆ. ಈವನ್ ಫ್ಲೈ ಮಾಡೋದು ಕೂಡ ಚಾನ್ಸಸ್ ಇದೆ ಇಲ್ಲಿ. ಇಲ್ಲಿ third card Ace of Wands ನೋಡೋಣ. Ace of Wands, Ace of Swords, sorry, ಏನ್ ಬಂದಿದೆ ಅಂತ ಹೇಳಿ. ಏಸ್ ಆಫ್ ವಾಂಡ್ಸ್ ಬಂದ್ಬಿಟ್ಟು ಥಿಂಕಿಂಗ್ ಕಾರ್ಡ್ ಇದೊಂದು. ಕೆಲವೊಂದ್ಸರಿ ಎಮೋಷನಲಿ ಥಿಂಕ್ ಮಾಡ್ತಾರಲ್ಲ, ಅದು ಕೂಡ ತುಂಬಾ ಜನ ಎಮೋಷನಲಿ ಟರ್ನ್ ಆಗೋದು ಕೂಡ ಇಲ್ಲಿ ಕಾಣಿಸ್ತಾ ಇದೆ. ಬಟ್ ಆದ್ರೆ ಇದೊಂದು ಪಾಸಿಟಿವ್ ಕಾರ್ಡು, ನಿಮ್ಮ ಬಗ್ಗೆ ಕ್ಲಾರಿಟಿ ಇರುವಂತದ್ದು ಇದೆ ಈ ಪರ್ಸನ್ಗೆ. ಅಂಡ್ ತುಂಬಾ ಜನಕ್ಕೆ ಇದು ಹೊಸ ಬಿಗಿನಿಂಗ್ ಅಂತ ಕೂಡ ಅನ್ನಿಸ್ತಾ ಇದೆ ಇಲ್ಲಿ. ತುಂಬಾನೇ ಸ್ಪಿರಿಚುವಲಿ ಇದೀರಾ, ಇಬ್ರು ಕೂಡ ಸ್ಪಿರಿಚುವಲಿ ಇರೋದು ಇಲ್ಲಿ ಕಾಣಿಸ್ತಾ ಇದೆ. It is just talk about victory. ನಿಮ್ಮ ಒಂದು ಪ್ರೀತಿ ಪ್ರೇಮ ಏನೇ ಇದ್ರೂ ಕೂಡ ಡೆಫಿನೆಟ್ಲಿ ನಿಮಗೆ ವಿಕ್ಟ್ರಿ ಸಿಗೋದು ಇದೆ ಇದ್ರಲ್ಲಿ. ಈ ಪ್ರೀತಿಯಲ್ಲಿ ನೀವು ಸಕ್ಸಸ್ ಆಗೋದು ಕಾಣಿಸ್ತಾ ಇದೆ.
ಎಲ್ಲರಿಗೂ ರೆಸೊನೇಟ್ ಆಗಿಲ್ಲ ಅಂದ್ರೂ ಕೆಲವೊಬ್ರಿಗೆ ಮಾತ್ರ ಡೆಫಿನೆಟ್ಲಿ ಮ್ಯಾರೇಜ್ ಅಥವಾ ಎಂಗೇಜ್ಮೆಂಟ್ ವರೆಗೂ ಈ ಒಂದು ಪ್ರೀತಿ ಹೋಗೋದು ಕಾಣಿಸ್ತಾ ಇದೆ. Because ಈ ಪರ್ಸನ್ ತುಂಬಾ ಬಿಲೀವ್ ಮಾಡ್ತಿದ್ದಾರೆ ಈ ಪ್ರೀತಿಯಲ್ಲಿ ಅಂಡ್ ತುಂಬಾನೇ ಪ್ರೊಟೆಕ್ಟ್ ಮಾಡೋದಕ್ಕೆ ಕೂಡ ಟ್ರೈ ಮಾಡ್ತಾ ಇದ್ದಾರೆ. ಮತ್ತೆ ಇದೊಂಥರ ಪ್ಯೂರ್ ಎನರ್ಜಿ ಇಲ್ಲಿ ತೋರಿಸ್ತಾ ಇದೆ. ಇದೊಂಥರ ಗಾಡ್ನ ರೆಪ್ರೆಸೆಂಟ್ ಮಾಡ್ತಾರಲ್ಲ, ಆ ತರ ಒಂದು ಸ್ಟ್ರಾಂಗ್ ಎನರ್ಜಿ, ಒಂಥರ ಪರ್ಪಸ್, ಪೀಸ್ಫುಲ್ ಆಗಿರುವಂತ ಎನರ್ಜಿ ಕಾಣಿಸ್ತಾ ಇದೆ. ತುಂಬಾನೇ ಪಾಸಿಬಿಲಿಟೀಸ್ ಇದೆ ನಿಮ್ಮ ಲವ್ ಸಕ್ಸಸ್ ಆಗೋದಕ್ಕೆ. ಅಂಡ್ ಕೆಲವೊಂದ್ಸರಿ ಯಾವ್ದಾದ್ರು ಟ್ರೂತ್ ಎಲ್ಲ ಬರುತ್ತಲ್ಲ, ಸತ್ಯಗಳು, ಅದು ಕೂಡ ಈ ತರ ಏನು ಸ್ವರ್ಡ್ಸ್ ಇದೆಯಲ್ಲ, ಆ ಕತ್ತಿ ಏನಿದೆ ಅದೇ ತರ ಶಾರ್ಪ್ ಆಗಿರತ್ತೆ. ನಿಮ್ಮ ಪ್ರೀತಿಯಲ್ಲಿ ಕೆಲವೊಂದು ಸತ್ಯಗಳು ಗೊತ್ತಾದಾಗ ದಯವಿಟ್ಟು ಸ್ವಲ್ಪ ಪೇಶನ್ಸ್ ಇಂದ ಇರುವಂತದ್ದು ಕೂಡ ಮಾಡ್ಬೇಕಾಗತ್ತೆ. ನೀವು ಡಿಸಿಷನ್ ಕೂಡ ನೀಟಾಗಿ ತಗೊಳ್ಬೇಕಾಗತ್ತೆ. ಆಲ್ರೆಡಿ ನಾನು ಸೆಕೆಂಡ್ ಕಾರ್ಡ್ ಅಲ್ಲೇ ಹೇಳಿದೀನಿ, not to jump into decision. ಪಟ್ ಅಂತ ಡಿಸಿಷನ್ ತಗೊಂಡು ಮಾಡ್ಕೊಳಕ್ ಹೋಗ್ಬೇಡಿ, because ಇದೆಲ್ಲ ಪಾಸಿಟಿವ್ ಕಾರ್ಡ್ಸ್ ತೋರಿಸ್ತಾ ಇದೆ. ಸೊ ಹಂಗಾಗಿ ಇದು ಡೆಫಿನೆಟ್ಲಿ ಒಂದು ಸಕ್ಸಸ್ಫುಲ್ ಆಗಿರುವಂತ ಪ್ರೀತಿನೇ ಅಂತ ಅನ್ನಿಸ್ತಾ ಇದೆ. ಬೆಟರ್, ಇದೊಂಥರ ಬೆಟರ್ ಪ್ರೀತಿಯು, ಅವ್ರಿಗೊಂಥರ ಆಸ್ಪಿಷಿಯಸ್, ಒಂಥರ ಏನೋ ಒಂಥರ ಪವಿತ್ರವಾದ ಪ್ರೀತಿ ಸಿಕ್ಕಿದೆ ಅಂತ ಹೇಳ್ತಾರಲ್ಲ, ಆ ತರ ಫೀಲ್ ಮಾಡ್ತಾ ಇದ್ದಾರೆ. It's a very pure card. Decision clear ಆಗಿ ತಗೊಂಡು ನೀವು ಕ್ಲಿಯರ್ ಆಗಿ ಪ್ಲಾನ್ ಮಾಡಿದ್ರೆ, ಕಾಮ್ ಆಗಿ ಲವ್ ಅಲ್ಲಿ ವರ್ಕ್ ಮಾಡಿದ್ರೆ ತುಂಬಾನೇ ಚೆನ್ನಾಗಿ ಪ್ರೀತಿನ ನೀವು ಬ್ಯಾಲೆನ್ಸ್ ಮಾಡ್ಕೊಂಡು ಕ್ಯಾರಿ ಮಾಡ್ಕೊಂಡು ಹೋಗ್ಬೋದು. ಓನ್ಲಿ ಥಿಂಕಿಂಗ್ ಮತ್ತೆ ಕ್ಲಾರಿಟಿ ಇವೆರಡರ ಬಗ್ಗೆನೆ ಈ ಕಾರ್ಡು ಮಾತಾಡುತ್ತೆ. ತುಂಬಾನೇ ಪಾಸಿಟಿವ್ ಆಗಿರುವಂತ ಕಾರ್ಡು. ಮೈಂಡ್ಫುಲ್ ಅಂಡ್ ಏನು like don't jump into things ಅಂತ ಹೇಳ್ತಾರಲ್ಲ, ಆರಾಮಾಗಿರು, ಶಾಂತವಾಗಿರು, ಆ ತರ ಸ್ವಲ್ಪ ತಲೆನೂ ಉಪಯೋಗಿಸು, use your brain, slow ಆಗಿ ಥಿಂಕ್ ಮಾಡು, ತುಂಬಾ ಜಾಸ್ತಿ ಬೇಡ ಆಗಿರೋದ್ರ ಬಗ್ಗೆ ಫೋಕಸ್ ಮಾಡಬೇಡ ಅಂತ ಹೇಳಿ. ಅಂಡ್ ಡೆಫಿನೆಟ್ಲಿ ನಿಮ್ಮ ಪರ್ಸನ್ಗೆ ನಿಮ್ಮ ಮೇಲೆ ಅಟ್ರಾಕ್ಷನ್ ಕೂಡ ತುಂಬಾ ಜಾಸ್ತಿನೇ ಕಾಣಿಸ್ತಾ ಇದೆ ಇಲ್ಲಿ. ಅಂಡ್ ಮೋರ್ ಓವರ್ ಇಲ್ಲಿ ಏನ್ ಹೇಳ್ಬೋದು, ಫಿಸಿಕಲ್ ಅಟ್ರಾಕ್ಷನ್ ಅಂತಾನೂ ಕೂಡ ಹೇಳ್ಬೋದು. ತುಂಬಾನೇ ಜಾಸ್ತಿ ಅಟ್ರಾಕ್ಷನ್ ಕೂಡ ಇದೆ. ತುಂಬಾ ಜಾಸ್ತಿ ನಿಮ್ಮನ್ನು ಪ್ರೀತಿಸೋದು ಕೂಡ ಇಲ್ಲಿ ಕಾಣಿಸ್ತಾ ಇದೆ. ಇನ್ನು ನೆಕ್ಸ್ಟ್ ಕಾರ್ಡ್ ಬಂದ್ಬಿಟ್ಟು ಏಟ್ ಆಫ್ ಪೆಂಟಿಕಲ್ಸ್ ಬಂದಿದೆ. ನೋಡೋಣ ಏಟ್ ಆಫ್ ಪೆಂಟಿಕಲ್ಸ್ ಏನ್ ಬರುತ್ತೆ ಅಂತ ಹೇಳಿ. ಏಟ್ ಆಫ್ ಪೆಂಟಿಕಲ್ಸ್ ಬಂದ್ಬಿಟ್ಟು ಈ ಪರ್ಸನ್ ನಿಮ್ಮ ಪ್ರೀತಿನ ಉಳಿಸ್ಕೊಳ್ಳೋ ಸಲುವಾಗಿ ಬಹಳಷ್ಟು ವರ್ಕ್ ಮಾಡ್ತಿರೋದು ಇಲ್ಲಿ ಕಾಣಿಸ್ತಾ ಇದೆ. ಸೊ ಯಾವ ತರ ಈ ಪರ್ಸನ್ ವರ್ಕ್ ಮಾಡ್ತಿದ್ದಾರೆ ಅಂದ್ರೆ, ಲೈಕ್ ತುಂಬಾ ಲಾಂಗ್ ವಿಷನ್ ಇಟ್ಕೊಂಡು ವರ್ಕ್ ಮಾಡ್ತಿದ್ದಾರೆ. ಲೈಕ್ ಹೇಳಿದ್ನಲ್ಲ, ತುಂಬಾ ಶಾರ್ಟ್ ಟರ್ಮ್ ಅಲ್ಲಿ ಯೋಚನೆ ಮಾಡಿದ್ರೆ ಅವರು ಈ ತರ ಕಾರ್ಡ್ಸ್ ಎಲ್ಲ ಲೈಕ್ ಬರೋದು ತುಂಬಾನೇ ರೇರ್. Because long term ಅಲ್ಲಿ ವರ್ಕ್ ಮಾಡೋರು, ವರ್ಕ್ ಮಾಡಕ್ಕೆ ರಿಲೇಶನ್ಶಿಪ್ ಮೇಲೆ ಇಂಟ್ರೆಸ್ಟ್ ಇರುವಂತವ್ರು. And this person is not ready to stop. ಏನೇ ಅಬ್ಸ್ಟಿಕಲ್ಸ್ ಬಂದ್ರು, ಏನೇ ಒಂದು ಕಷ್ಟಗಳು ಬಂದ್ರು, ಯಾರೇ ಎದುರಿಗೆ ಬಂದ್ರು ಕೂಡ, ಬೇಡ ಅದು ಇದು ಏನೇ ಹೇಳಿದ್ರು, ಹೇಳಕ್ ಬಂದ್ರು ಕೂಡ ಈ ಪರ್ಸನ್ ವರ್ಕ್ ಮಾಡೋದಕ್ಕೆ ರೆಡಿ ಇದ್ದಾರೆ. ಅಲ್ಲಿ ಅವ್ರಿಗೆ ಕ್ಲಾರಿಟಿ ಕೊಡೋದಕ್ಕೆ, ಅವ್ರಿಗೆ ಅಂಡರ್ಸ್ಟ್ಯಾಂಡ್ ಮಾಡ್ಸೋದಕ್ಕೆ, ನಿಂತ್ಕೊಳ್ಳೋದಕ್ಕೆ, ಮತ್ತೆ ಅವ್ರು ಎಷ್ಟು ವರ್ಕ್ ಮಾಡ್ತಿದ್ದಾರೆ ಈ ಪ್ರೀತಿನ ಉಳಿಸ್ಕೊಳ್ಳೋದಕ್ಕೆ ಅಂತ ತೋರ್ಸೋದಕ್ಕೆ, ಅಂಡ್ ಆಲ್ಸೋ ಈ ಪರ್ಸನ್ ತುಂಬಾ ಟ್ಯಾಲೆಂಟ್ ಇದ್ದಾರೆ ಅಂಡ್ ರೆಡಿ ಕೂಡ ಇದ್ದಾರೆ ಎಲ್ಲರಿಗೂ ಎಕ್ಸ್ಪ್ಲೈನ್ ಮಾಡೋದಕ್ಕೆ, ಎಲ್ಲರಿಗೂ ಏನು ಅಂತ ತೋರ್ಸೋದಕ್ಕೆ. So which is very good. ಇದೊಂದು ವೆರಿ ಪಾಸಿಟಿವ್ ಸೈನ್. ಈ ಒಂದು ಏಟ್ ಆಫ್ ಪೆಂಟಿಕಲ್ಸ್ ಯಾವಾಗ್ಲೂ ತುಂಬಾ ವರ್ಕ್ ಮಾಡೋದು, ready to work on the relationship ಅಥವಾ ಏನೇ ಒಂದಾಗಿರ್ಬೋದು, ಬಿಸ್ನೆಸ್, ಆ ತರ ತೋರ್ಸತ್ತೆ ಇದು. ಇದು ಈ ವ್ಯಕ್ತಿ ತುಂಬಾನೇ ಎಫರ್ಟ್ ಹಾಕ್ತಿರೋದು, ರಿಸಲ್ಟ್ ತಗೊಳ್ಳೋದಕ್ಕೆ ಅಥವಾ ಉಳಿಸ್ಕೊಳ್ಳೋದಕ್ಕೆ ತುಂಬಾನೇ ಎಫರ್ಟ್ ಹಾಕ್ತಿರೋದು, ತುಂಬಾ ಹಾನೆಸ್ಟ್ ಆಗಿ ವರ್ಕ್ ಮಾಡ್ತಿರೋದು, ಹಾರ್ಡ್ ವರ್ಕ್ ಮಾಡ್ತಿರೋದು ಕೂಡ ಕಾಣಿಸ್ತಾ ಇದೆ ಇಲ್ಲಿ. ಅಂಡ್ ಏನಂದ್ರೆ ಈ ಪರ್ಸನ್ಗೆ ಏನಂದ್ರೆ, <clears throat> ನಾನು ಏನ್ ಬೇಕೋ ಅದು ಈ ಪ್ರೀತಿಗೆ ಕೊಟ್ರೆ ನನಗೇನ್ ಬೇಕೋ ಅದು ಡೆಫಿನೆಟ್ಲಿ ನನಗೆ ಸಿಗತ್ತೆ ಅಂತ ಹೇಳಿ ಅನ್ಕೊಳ್ತಾ ಇದ್ದಾರೆ. And at the same time ಇವರು ತುಂಬಾನೇ ಬುದ್ಧಿವಂತರಿದ್ದಾರೆ, ತುಂಬಾನೇ ಜಾಣರಿದ್ದಾರೆ, ಕ್ವಾಲಿಫೈಡ್ ಕೂಡ ಹೌದು ಇವರು. ಅವರಿಗೆ ಸ್ಕಿಲ್ಸ್ ತುಂಬಾ ಜಾಸ್ತಿ ಇದೆ. ಇನ್ ಕೇಸ್ ಯಾರಾದ್ರೂ ಇವ್ರ ಪ್ರೀತಿಗೆ ಅಡ್ಡ ಬಂದ್ರು ಕೂಡ ಅವರನ್ನ ಲೈಕ್ ಏನೋ ಸ್ವಲ್ಪ ಸೈಡಿಗೆ <laughs> ಸರಿಸಿ ನಿಮ್ಮನ್ನ ಪ್ರಾಮುಖ್ಯತೆ, ನಿಮ್ಮನ್ನ ಮುಂದೆ ಪ್ರೆಸೆಂಟ್ ಮಾಡೋದು ಕೂಡ, ಅಂದ್ರೆ ನಿಮ್ಮನ್ನ ಉಳಿಸ್ಕೊಳ್ಳೋದಕ್ಕೆ ಕೂಡ ಅವರು ರೆಡಿ ಇದ್ದಾರೆ. ಸೊ ಇಲ್ಲಿ ನೋಡ್ಬೋದು ಈ ಪರ್ಸನ್ ಎಷ್ಟು ವರ್ಕ್ ಮಾಡ್ತಿದ್ದಾರೆ ಆ ಒಂದು ಕಾರ್ಡ್ ಅಲ್ಲಿ. ಇದೊಂದು ಪೆಂಟಿಕಲ್ಸ್ ಅಂದ್ರೆ yes, all about money. But ನಾನು ಇವತ್ತು ರಿಲೇಶನ್ಶಿಪ್ ಇದು ಮಾಡ್ತಿರೋದ್ರಿಂದ, ರೀಡಿಂಗ್ ಮಾಡ್ತಿರೋದ್ರಿಂದ ಇದನ್ನ ನಾನು ಯಾವ ತರ ವರ್ಕಿಗೆ ಅಂದ್ರೆ ಉಳಿಸ್ಕೊಳ್ಳೋದಕ್ಕೆ ಹೆಂಗ್ ಟ್ರೈ ಮಾಡ್ತಾರೆ ಅಂತ ಹೇಳಿ ಕೂಡ ನಾನು ಹೇಳ್ಬೋದು. ಈ ಕಾರ್ಡ್ ಮುಖಾಂತರ ತುಂಬಾನೇ ವರ್ಕ್ ಮಾಡ್ತಿದ್ದಾರೆ. ಆ ವರ್ಕ್ ನ ತೋರಿಸ್ತಾರೆ ಕೂಡ. ಯಾರಾದ್ರೂ ಹೋಗಿ ಏನಾದ್ರು ಕೇಳಿದ್ರೆ, ನಿಮ್ಗೆ ಗೊತ್ತಾ ನಾನು ಈ ಪ್ರೀತಿ ಉಳಿಸ್ಕೊಳ್ಳೋದಕ್ಕೆ ಎಷ್ಟು ಕಷ್ಟಪಟ್ಟಿದ್ದೀನಿ ಅಂತ ಹೇಳ್ತಾರಲ್ಲ, ಆ ತರ ಒಂದು ಪರ್ಸನಾಲಿಟಿ ಅವ್ರದ್ದು. ಅಂಡ್ ಲಾಸ್ಟ್ ಅಲ್ಲಿ ಬಂದ್ಬಿಟ್ಟು the devil card ಬಂದಿದೆ. ಡೆಫಿನೆಟ್ಲಿ ಇವರು ನಿಮ್ಮನ್ನ ಫಿಸಿಕಲ್ ಅಟ್ರಾಕ್ಷನ್ ಅಂತೂ ಇದೆ. ಅಂಡ್ ನಿಮ್ಮನ್ನ ಟೈ ಡೌನ್ ಮಾಡೋದಕ್ಕೆ ಕೂಡ ಟ್ರೈ ಮಾಡ್ತಾರೆ, ಕೆಲವೊಂದ್ಸರಿ ಕಂಟ್ರೋಲ್ ಮಾಡೋದಕ್ಕೆ ಕೂಡ ಟ್ರೈ ಮಾಡ್ತಾರೆ ಅಂತ ಅನ್ಸುತ್ತೆ. ಇನ್ನು ಬಹಳಷ್ಟು ಸರಿ ನೀವು ಫೋನ್ಗೆ ಅಥವಾ ಮೆಸೇಜಸ್ಗಳಿಗೆ, ಕಾಲ್ಗಳಿಗೆ ರೆಸ್ಪಾಂಡ್ ಮಾಡಿಲ್ಲ ಅಂದ್ರೆ ಡೆಫಿನೆಟ್ಲಿ ಇವರು ನಿಮ್ಮನ್ನ ಕ್ವಶನ್ ಕೇಳೋದು, ನಿಮ್ಮ ಅದ್ಯಾಕೆ ಹಿಂಗೆ, ಇದ್ಯಾಕೆ ಹಂಗೆ, ಅದ್ ಹೆಂಗೆ ಹೋಗಿದ್ರಿ ಅಲ್ಲಿಗೆ, ಲೈಕ್ ಏನೋ ಈ ತರ ಕೆಲವೊಂದು ನಿಮಗೆ ಸ್ವಲ್ಪ ಮುಜುಗರ ಆಗ್ಬೋದು ಅಂತ ಆ ಕ್ವಶನ್ ಕೇಳೋದಕ್ಕೂ ಕೂಡ ಇವರು ಮಾಡ್ಬೋದು. ಅಂಡ್ ತುಂಬಾ ಸಲ ಲೈಕ್ ಏನೋ ತುಂಬಾ ಜಾಸ್ತಿ ಪ್ರೀತಿ ಆಗೋಯ್ತು, ತುಂಬಾ ಜಾಸ್ತಿ ಪ್ರೊಟೆಕ್ಟ್ ಮಾಡ್ಬೇಕು ಅಂತ ಹೇಳಿ ಅವ್ರ ಮನ್ಸಲ್ಲಿ ಬಂತು ಅಂದ್ರೆ ಡೆಫಿನೆಟ್ಲಿ ಕಂಟ್ರೋಲಿಂಗ್ ಕೂಡ ಬಂದೇ ಬರುತ್ತೆ. ಅಲ್ಲಿ ಕಂಟ್ರೋಲ್ ಮಾಡೋದಕ್ಕೆ ಈ ಪರ್ಸನ್ ಡೆಫಿನೆಟ್ಲಿ ಟ್ರೈ ಮಾಡ್ತಾರೆ, ಟೈ ಡೌನ್ ಮಾಡೋದಕ್ಕೆ ಟ್ರೈ ಮಾಡ್ತಾರೆ. Because ಅವರ ಒಂದು ಅವ್ರದ್ದು ಅಂತ ಅನ್ನಿಸಿದ ತಕ್ಷಣ ಅವರು ಮೋರ್ ಓವರ್ ಅದನ್ನ ಸೆಕ್ಯೂರ್ ಮಾಡೋದಕ್ಕೆ ಫೈಟ್ ಮಾಡ್ತಾ ಇರ್ತಾರೆ. ಅಂಡ್ ಪ್ರೀತಿಲಿ ತುಂಬಾ ಅಡಿಕ್ಷನ್ ಆಗಿರೋದು ಇಲ್ಲಿ ಕಾಣಿಸ್ತದೆ, ತುಂಬಾ ಹಚ್ಕೊಂಡಿರೋದು, ತುಂಬಾ ಅಡಿಕ್ಟ್ ಆಗಿದ್ದಾರೆ ನಿಮ್ಗೆ. ಸೊ ಅದು ಕೂಡ ಇಲ್ಲಿ ಕಾಣಿಸ್ತಾ ಇದೆ. ಮೇ ಬಿ ನೀವು ಒಂದ್ 2-3 ದಿನ ಇವ್ರ ಕಾಂಟ್ಯಾಕ್ಟಿಗೆ ಹೋಗಿಲ್ಲ ಅಂದ್ರೆ ಅವರು ಕಂಪ್ಲೀಟ್ ಆಗಿ ಡಿಸ್ಟರ್ಬ್ ಆಗೋದು ಕೂಡ ಇಲ್ಲಿ ಕಾಣಿಸ್ತಾ ಇದೆ. ಅಂಡ್ ಆ ಡಿಸ್ಟರ್ಬ್ ಆಗ್ಬಿಟ್ಟು ಏನೇನೋ ಅಡಿಕ್ಷನ್ ಎಲ್ಲ ಹೋಗೋದು ಕೂಡ ಇಲ್ಲಿ ಕಾಣಿಸ್ತಾ ಇದೆ. ಸೊ ಡೆಫಿನೆಟ್ಲಿ ಪರ್ಸನ್ ತುಂಬಾ ಅಂದ್ರೆ ತುಂಬಾ ಲವ್ ಮಾಡ್ತಾರೆ ನಿಮ್ಮನ್ನ. ನಿಮ್ಮನ್ನ ಪ್ರೊಟೆಕ್ಟ್ ಮಾಡೋದಕ್ಕೆ ಟ್ರೈ ಮಾಡ್ತಿದ್ದಾರೆ. ಅಟ್ರಾಕ್ಷನ್ ಅಂತೂ ತುಂಬಾ ಜಾಸ್ತಿ ಇದೆ. And at the same time ನಿಮ್ಮನ್ನ ಅಬ್ಸರ್ವ್ ಕೂಡ ಮಾಡ್ತಾರೆ, ನೀವೆಲ್ಲ ಹೋಗ್ತೀರಾ, ಏನ್ ಬರ್ತೀರಾ, ಏನ್ ಮಾಡ್ತೀರಾ ಅಂತ ಹೇಳಿ. ಅಂಡ್ ನಿಮ್ ಮೇಲೆ ಒಂದು ಕಣ್ಣಿಟ್ಟಿರ್ತಾರೆ. ಇವನ್ ನಿಮ್ ಸೋಷಿಯಲ್ ಮೀಡಿಯಾ ಮೇಲೆ ಕೂಡ ಅವರಿಗೆ ಕಣ್ಣಿರುತ್ತೆ. ಯಾರ್ಯಾರ ಜೊತೆ ಕಾಂಟ್ಯಾಕ್ಟ್ ಅಲ್ಲಿ ಇದ್ದೀರಾ, ಯಾರ್ಯಾರ ಜೊತೆ ಚಾಟ್ ಮಾಡ್ತಿದ್ದೀರಾ, ಲೈಕ್ ಯಾರೆಲ್ಲ ನಿಮಗೆ ಕಾಲ್ ಮಾಡ್ತಾರೆ, ಎಷ್ಟ್ ಜನ ನಿಮ್ ಜೊತೆ ಒಳ್ಳೇದಾಗಿ ಫ್ರೆಂಡ್ಸ್ ಇದ್ದಾರೆ, ಎಷ್ಟ್ ಜನ ನಿಮ್ಮನ್ನ ಒಳ್ಳೆ ಫ್ರೆಂಡ್ಸ್ ನಿಮ್ಮನ್ನ ಪ್ರೊಟೆಕ್ಟ್ ಮಾಡ್ತಿದ್ದಾರೆ, ಎಲ್ಲ ಕೂಡ ತಿಳ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಾರೆ. Be very careful. ಎಷ್ಟು ಪ್ರೀತಿ ಮಾಡ್ತಾರೋ ಅಷ್ಟೇ ಪ್ರೊಟೆಕ್ಟ್ ಮಾಡೋಕ್ ಕೂಡ ಟ್ರೈ ಮಾಡ್ತಾರೆ ಇವರು. ಲಾಸ್ಟ್ ಅಲ್ಲಿ ಡೆವಿಲ್ ಕಾರ್ಡ್ ಬಂದಿರೋದ್ರಿಂದ ಮೇ ಬಿ ಓವರ್ ಪ್ರೊಟೆಕ್ಟ್ ಮಾಡ್ಬೋದು ಇವರು ನಿಮ್ಮನ್ನ. ಸೊ ಇದು ಇವತ್ತಿನ ರೀಡಿಂಗ್ ಆಗಿತ್ತು ಗೈಸ್. ಹೋಪ್ಫುಲಿ ನಿಮಗೆ ಇಷ್ಟ ಆಯ್ತು ಅಂತ ಅನ್ಕೊಳ್ತೀನಿ. ಇನ್ನು ಯಾರಿಗೆಲ್ಲ ಪರ್ಸನಲ್ ರೀಡಿಂಗ್ ಬೇಕು ಅವರು ಸ್ಕ್ರೀನ್ ಮೇಲೆ ಅಥವಾ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರುವಂತ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ರೀಡಿಂಗ್ ನ ತಗೊಬೋದು. ಹೋಪ್ಫುಲಿ ನಿಮ್ಗೆ ತುಂಬಾನೇ ಇಷ್ಟ ಆಗಿರುತ್ತೆ ಈ ರೀಡಿಂಗ್ ಅಂತ ಅನ್ಕೊಂಡು ರೀಡಿಂಗ್ ನ ಮುಗಿಸ್ತಾ ಇದ್ದೀನಿ. ಮತ್ತೆ ಒಂದು ಇಂಟ್ರೆಸ್ಟಿಂಗ್ ಆಗಿರುವಂತ ಟಾಪಿಕ್ ಜೊತೆ ಮುಂದಿನ ಒಂದು ರೀಡಿಂಗ್ ಅಲ್ಲಿ ಸಿಗೋಣ. Until that keep watching 777 Kannada tarot reading. ಎಲ್ಲ ಪಾಸಿಟಿವ್ ಕಾರ್ಡೇ ಬಂದಿದೆ. ನೀವು ಏಸ್ ಆಫ್ ಸೋರ್ಡ್ಸ್ ಮತ್ತೆ ಚಾರಿಯೇಟ್, ಏಟ್ ಆಫ್ ಪೆಂಟಿಕಲ್ಸ್ ಎಲ್ಲ 8 8 8 ಬಂದಿದೆ. ಸೊ ನೋಡ್ಕೊಳ್ಳಿ, ನಿಮ್ ಜೀವನದಲ್ಲಿ ಯಾವ್ದಾದ್ರು 8 ಮಂತ್ಸ್ ಅಲ್ಲಿ ಏನಾದ್ರೂ ಆಗುವಂತದ್ದು ಇರ್ಬೋದು. 8 ಮಂತ್ಸ್ ಅಥವಾ 8 ವೀಕ್ಸ್ ಈ ತರ. ಈ ಒಂದು ವಿಡಿಯೋ ತುಂಬಾನೇ ಚೆನ್ನಾಗಿತ್ತು ಅಂತ ಅನ್ಕೊಂಡು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಪಾಸಿಟಿವ್ ಕಾರ್ಡ್ಸ್ ನ ಕ್ಲೈಮ್ ಮಾಡ್ಕೊಳ್ಳಿ. ಅಂಡ್ ಮುಂದಿನ ಒಂದು ರೀಡಿಂಗ್ ಅಲ್ಲಿ ಸಿಗೋಣ. ಅಂಟಿಲ್ that videos ನ ನೋಡ್ತಾ ಇರಿ. ಅಲ್ಲಿವರೆಗೂ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋವರೆಗೂ thank you so much.